ಕರ್ನಾಟಕ ಭೀಮಸೇನೆ ವತಿಯಿಂದ ಪತ್ರಕರ್ತ ರವಿ ಭೂಸಂಡೆ ಅವರ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಹಲ್ಲೆ ಮಾಡಿರುವುದನ್ನು ಹಾಗೂ ಪತ್ರಕರ್ತರ ಮೇಲೆ ಮಾಡಿರುವ ಸುಳ್ಳು ಪ್ರಕರಣ ದಾಖಲಿಸಿರುವುದನ್ನು ಖಂಡಿಸಿ ನಗರದ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರಿಗೆ ಅನಿರ್ದಿಷ್ಟಾವಧಿ ಉಪವಾಸ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿಯಾದ ವಿಷ್ಣುವರ್ಧನ್ ನಾಲದೊಡ್ಡಿ.
ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅರಣ್ಯಾಧಿಕಾರಿಗೆ.
ಧಿಕ್ಕಾರ, ಧಿಕ್ಕಾರ.
ಅರಣ್ಯಾಧಿಕಾರಿಗೆ.
ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ರಕ್ತವನ್ನು ಚೆಲ್ಲುತ್ತೇವೆ.
ನ್ಯಾಯವನ್ನು.
ಇವತ್ತು ಕರ್ನಾಟಕ ಭೀಮಸೇನೆ ವತಿಯಿಂದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿರ್ತಕ್ಕಂಥ ಮುಖ್ಯ ಉದ್ದೇಶನೇ, ಏಪ್ರಿಲ್ 15ನೇ ತಾರೀಕರಂದು ಪತ್ರಕರ್ತರಾಗಿರ್ತಕ್ಕಂಥ ರವಿ ಭೂಸಂಡೆ ಅವರ ಮೇಲೆ ಅರಣ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಲ್ಲೆ ಮಾಡಿ, ಜೀವ ಬೆದರಿಕೆ ಹಾಕಿ, ಜಾತಿ ನಿಂದನೆ ಮಾಡಿದರೂ ಸಹ ಆ ನಾಲ್ಕು ಜನರಲ್ಲಿ ಕೇವಲ ಒಬ್ಬರಿಗೆ ಅಮಾನತ್ ಮಾಡಿದ್ದಾರೆ, ಇನ್ನು ಮೂರು ಜನರಿಗೆ ಅಮಾನತ್ ಮಾಡಿಲ್ಲ. ಇನ್ನು ದುರ್ದೈವ ಎಂಥದಪ್ಪ ಅಂತಂದ್ರೆ, ಹಲ್ಲೆ ಆಗಿರ್ತಕ್ಕಂಥ ರವಿ ಭೂಸಂಡೆ ಅವರ ಮೇಲೆ ಸುಳ್ಳು ಕೇಸ್ ಹಾಕ್ಬಿಟ್ಟು ಇವತ್ತು ಅವರಿಗೆ ಮನೆ ಬಿಟ್ಟು ಹೋಗೋಂಥ ಒಂದು ಇಂಥ ಒಂದು ಸನ್ನಿವೇಶ ನಿರ್ಮಾಣ ಮಾಡಿದಾರೆ ಅಂತಂದ್ರೆ, ಪಾಪ ಅವರ ಜೊತೆಗೆ ಯಾರು ಇಲ್ಲ ಅನ್ನೋ ತಿಳ್ಕೊಂಡಿದ್ದಾರೆ. ಆದ್ರೆ ಇವತ್ತು ಕರ್ನಾಟಕ ಭೀಮಸೇನೆ ರವಿ ಭೂಸಂಡೆ ಅವರ ಬೆನ್ನಿಗೆ ನಿಂತು ಅವ್ರಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಉಪವಾಸ ಸತ್ಯಾಗ್ರಹ ಮುಂದುವರಿಯುತ್ತೆ ಅಂತ ಹೇಳಿ ಮಾನ್ಯ ಉಸ್ತುವಾರಿ ಸಚಿವರಿಗೆ ಎಚ್ಚರಿಕೆ ಮುಖಾಂತರ ನಾವು ಒಂದು ಸಂದೇಶ ನೀಡ್ತೀವಿ. ಮಾನ್ಯ ಸಚಿವರೇ, ಒಂದು ವೇಳೆ ತಾವು ಆದಷ್ಟು ಬೇಗ ಈ ಒಂದು ಏನು ಸಿಬ್ಬಂದಿಗಳಾಗಿದ್ದಾರೋ ಗುಂಡಾವರ್ತನೆ, ಗುಂಡಾ ಸಿಬ್ಬಂದಿಗಳು, ಅವ್ರನ್ನ ಕೂಡಲೇ ಅಮಾನತು ಮಾಡದಿದ್ದಲ್ಲಿ ಇಲ್ಲಿ ನಮ್ಮ ಧರಣಿಯಲ್ಲಿ ಯಾರಿಗಾದ್ರೂ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನೇರ ಹೊಣೆ ಉಸ್ತುವಾರಿ ಸಚಿವರು ಮತ್ತೆ ರಾಜ್ಯ ಸರ್ಕಾರ ಆಗಿರುತ್ತೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಕರ್ನಾಟಕ ಭೀಮಸೇನೆಯ ರಾಜ್ಯ ಕಾರ್ಯದರ್ಶಿ. ಜೈ ಭೀಮ್, ಜೈ ಸಂವಿಧಾನ.
ಉಪವಾಸ ಸತ್ಯಾಗ್ರಹದಲ್ಲಿ ನಮ್ಮ ಕರ್ನಾಟಕ ಭೀಮಸೇನೆ ವತಿಯಿಂದ ಇವತ್ತು ಏನು ಉಪವಾಸ ಸತ್ಯಾಗ್ರಹ ಕುಂತೀವೋ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ. ಏನಪ್ಪಾ ಅಂದ್ರೆ, ಪತ್ರಕರ್ತ ರವಿ ಭೂಸಂಡೆ ಅವರ ಮೇಲೆ 15ನೇ ತಾರೀಕು ರಾತ್ರಿ 9 ಗಂಟೆಗೆ ಏನು ಸಿಎಂ ಬರಕಂತ ಇದರಲ್ಲಿ ಏನ್ ಮರಗಳ ಅರಣ್ಯ ಅಧಿಕಾರಿಗಳು ಮರಗಳನ್ನು ಹಚ್ತಾ ಇದ್ದರು. ಆ ಹಚ್ತಾ ಇರಕ್ಕಂತ ಸಂದರ್ಭದಲ್ಲಿ ಪತ್ರಕರ್ತ ರವಿ ಭೂಸಂಡೆ ಅವರು ವಿಡಿಯೋವನ್ನು ಮಾಡ್ಕೋತಾ, ಸರಿ, ಗಿಡಗಳನ್ನು ಇಷ್ಟು ಲೇಟಾಗಿ ಯಾಕೆ ಹಚ್ತಾ ಇದ್ದೀರಿ, ಇದು ಯಾವ ಅನುದಾನ ಅನ್ನಕಂತ ಪ್ರಶ್ನೆ ಮಾಡಿದ್ದಕ್ಕೆ ಅವಾಚಕ ಶಬ್ದಗಳಿಂದ ರವಿ ಭೂಸಂಡೆ ಅವರ ಮೇಲೆ ಅರಣ್ಯಾಧಿಕಾರಿಗಳು, ಮೂರ್ನಾಲ್ಕು ಜನ ಅರಣ್ಯಾಧಿಕಾರಿಗಳು ಹಿಡಿದು ಕಪಾಳಕ್ಕೆ ಥಳಿಸಿ, ಸರ್, ನಾವೊಬ್ಬ ಪತ್ರಕರ್ತ, ನಾವೊಂದು ವಿಡಿಯೋ ಶೂಟ್ ಮಾಡ್ತಾ ಇದ್ದೇನೆ, ಯಾವ್ದು ಪರ್ಮಿಷನ್ ತಗೊಂಡು ನೀವು ಶೂಟ್ ಮಾಡ್ತಾ ಇದೀಯಾ ಅಂತ ಹೇಳಿ ರವಿ ಭೂಸಂಡರ್ ಮೇಲೆ ಅರಣ್ಯ ಅಧಿಕಾರಿಗಳು ಏನು ಕಪಾಳಕ್ಕೆ ಥಳಿಸುತ್ತಾರೆ. ಅದು ನಮ್ಮ ಬೀದರ್ ಜಿಲ್ಲೆ ಉಸ್ತುವಾರಿಗಳಿಗೆ ಸಲ್ಲಕ್ಕಂತ ಇದು ಒಂದು ಅಗೌರವ ಅನ್ನಕ್ಕಂತ ವಿಷಯವನ್ನು ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಆದರೆ ರವಿ ಭೂಸಂಡರ್ ಮೇಲೆ 16ನೇ ತಾರೀಕು ನಾವು ಎಫ್ಐಆರ್ ಅನ್ನು ಮಾಡಿದಾಗ, ಅಟ್ರಾಸಿಟಿ ಕೇಸನ್ನು ಮಾಡಿದಾಗ ಕೇವಲ ಒಂದೇ ದಿನದಲ್ಲಿ ಬೇಲನ್ನು ಪಡಿತಾ ಇರ್ತಾರೆ. ಯಾರಂದ್ರೆ ಅರಣ್ಯ ಅಧಿಕಾರಿಗಳು. ಆದರೆ ರವಿ ಭೂಸಂಡರ್ ಮೇಲೆ 17ನೇ ತಾರೀಕು ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿ ಸುಮಾರು ನಾಲ್ಕು ಕೇಸ್ಗಳನ್ನು ಹಾಕಿ ರೋಷವಾಗಿ ಅರಣ್ಯ ಅಧಿಕಾರಿಗಳು ತಿರುಗಾಡ್ತಾ ಇದ್ದಾರೆ. ಆದರೆ ಪತ್ರಕರ್ತನ ಮೇಲೆ ಹಲ್ಲೆ ಆಗಿರ್ಕಂತ ವ್ಯಕ್ತಿ ಇವತ್ತು ಬೇರೆ ಬೇರೆ ಕಡೆ ಬೇಲ್ ಸಿಗಲಾರ್ದನೆ ಬೇರೆ ಬೇರೆ ಕಡೆಗೆ ಇದು ಮಾಡ್ತಾ ಇದ್ದಾರೆ, ತಿರುಗಾಡ್ತಾ ಇದ್ದಾನೆ. ಈ ಬೀದರ್ ಜಿಲ್ಲಾಡಳಿತ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅನ್ನಕ್ಕಂಥದ್ದು ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ ಬಂಧುಗಳೇ. ಅದರಲ್ಲಿ
ಅಂದ್ರೆ ಸಿಬ್ಬಂದಿ ಅರೆಸ್ಟ್ ಆಗಿಲ್ವಾ ಏನು?
ಜಿಲ್ಲಾಧ್ಯಕ್ಷರಾದ ನಾಗಸೇನ್ ಬನ್ನೇರ್, ಯುವ ಘಟಕದ ಅಧ್ಯಕ್ಷರಾದ ಬಾಬುರಾವ್ ಬರೀದ್ ಬಾದೆ, ಹಿರಿಯ ಹೋರಾಟಗಾರರಾದ ವೈಜನಾಥ್ ಸೂರ್ಯವಂಶಿ, ಅಂಬರೀಶ್ ಕುದುರೆ, ಅಮೃತರಾವ್ ಮುತ್ತಂಗಿಕರ್, ಶ್ರೀಕಾಂತ್ ಭವಾನಿ ಹಾಗೂ ಇತರರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada.